ಏಯ್, ಏನು ಮಾಡಕತ್ತಿ?
ಅದು ಎಕ್ಸಾಮ್ ಒಂದೇ ತಿಂಗಳು ಐತಪ್ಪ, ಅದಕ್ಕೆ ಓದ್ಕೊಳಕತ್ತೀನಪ್ಪ.
ಹಾಂ, ಎಕ್ಸಾಮ್ ಒಂದು ತಿಂಗಳು ಐತಿ ಅಂತ ಓದಕತ್ತಿ?
ಏ ಇಲ್ಲಪ್ಪ, ಸಾರಿಯಪ್ಪ, ಮೊದ್ಲೇ ಓದ್ಬೇಕಿತ್ತಪ್ಪ.
ಅಲ್ಲಲ್ಲೇ, ಒಂದು ಎಕ್ಸಾಮ್ ಒಂದು ತಾಸು ಐತಂದ್ರೆ ಅವಾಗ ಓದ್ಬೇಕಪ್ಪ. ಅದು ಓದೋದಲ್ಲ, ಒಮ್ಮೆ ಹಿಂಗೆ ಕಣ್ಣು ಆಡಿಸ್ಬಿಟ್ರೆ ಸಾಕಪ್ಪ.
ಹಾಂ ಅಪ್ಪ. ಅಪ್ಪ, ಪೆನ್ಸಿಲ್ ತರಕ ಒಂದು 5 ರೂಪಾಯಿ ಬೇಕಾಗಿತ್ತಪ್ಪ.
ಹಾಂ, ತಗೋ.
ಅಪ್ಪ, ಇಷ್ಟೆಲ್ಲ ಬೇಡಪ್ಪ, ಬರೀ 5 ರೂಪಾಯಿ ಕೊಡು ಸಾಕು.
ತಗೊಳ್ಳೆ, ಉಳಿದಿದ್ದೇನಾರು ತಿಂದು ಬಾ.
ಹಾಂ ಅಪ್ಪ.
ಓಯ್, ಎಷ್ಟು ಮಂದಿ ಹುಡುಗರು ಮೇಂಟೈನ್ ಮಾಡಕತ್ತಿ?
ಏ, ಅಂತಾರೆ ಯಾರಿಲ್ಲಪ್ಪ.
ಏಯ್, ಯಾಕ್ಲೇ? Who are you? ಏನಾಯಿತು ಲೇ? ಇನ್ಸ್ಟಾ ಐತಿಲ್ಲ ನಿಂದ?
ಹಾಂ, ಐತಿ.
ಹಾಂ, ಹೋಗಿಲ್ಲ DM.
ಯಾರೂ ಪರಿಚಯ ಇಲ್ಲಪ್ಪ.
ಲೇ, ಪರಿಚಯ ಎದಕ್ಕೆ ಬೇಕಲೇ? ಸುಮ್ಮ ಹೋಗೋದು ಹೋಗೋದು ಬಿಡುವಪ್ಪ DM ಹಂಗೆ. ಎಲ್ಲ ಹೇಳ್ಕೊಡ್ಬೇಕಪ್ಪ ನಿಮಗೆ. ಓಯ್, ಮಂದಿ ಭಾಳ ಕಂಪ್ಲೀಟ್ ಮಾಡತ್ತಾರ ನಿನ್ನ ಮ್ಯಾಗ. ಬೈಕ್ ಎಷ್ಟು ಹೊಡಿತಿಲೇ?
ಅಪ್ಪ, ನಾರ್ಮಲ್ ಸ್ಪೀಡ್ ಹೊಡಿತೀರಪ್ಪ.
ಏ, ಏನು ನಾರ್ಮಲ್? 20-30ರಾಗ ಹೋಗ್ಯಂತಪ್ಪ, 80-90ರಾಗ ಹೋಗಲಿ. ಸುಗ್ಗನ ಪಾಸ್ ಆದ್ರೆ ಯಾರು ಹೋಗೋರಂತೆ ಗೊತ್ತಾಗಬಾರ್ದು, ಹಂಗೆ ಹೊಡಿಬೇಕು.
ಆಯ್ತಪ್ಪ, ಆಯ್ತು.
ನಿಮ್ಮ ಕಾಲೇಜ್ನಾಗ ಟೀಚರ್ಸ್ ಎಷ್ಟು ಮಂದಿ ಅದಾರಪ್ಪ?
ಒಬ್ಬರು ಇಲ್ಲಪ್ಪ, ಎಲ್ಲರೂ ಸರ್ಗಳು ಅದಾರ.
ಲೇ, ನಿಮ್ಮ ಸರ್ ಫೋನ್ ಹಚ್ಕೊಡ್ಲಿ, ಇವತ್ತೇ TC ತೊಂಬ ಅಂತ ಹೇಳೋದು. ಬಿಡ್ಲೆ ಕಾಲೇಜ, ಬರೀ ಸರ್ಗಳು ಅಂತ. ಯಾವ ಮುಸುರಿ ಇಟ್ಕೊಂಡು ನನ್ನ ಪೇರೆಂಟ್ಸ್ ಮೀಟಿಂಗ್ ಬರಲಿ ಹೇಳು.
ಹಾಂ ಅಪ್ಪ.
ಏ, ಫ್ರಿಜ್ನಾಗ ಉಡ್ಕ ಇಟ್ಟನ್ ತೊಂಬರೋಗ್ಲಿ.
ಹಂಗಂದ್ರೆ ಏನಪ್ಪ?
ಹಾಂ, ಹಂಗಂದ್ರೆ ಶರ್ಬತ್ಲೆ. ಏ, ತೊಂಬರ್ಲೆ, ಬೆರ್ಲೋಗಿ ಲಘು ತೊಂಬ.
ಅದು ತಂದೆ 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 ತಂದೆ.